గణపతి వాహన భారతదేశ మొదల మహిళా ఐపీఎస్ అధికారి కిరణ్ కన్నడ కవి రామయ బ్రెవిటేషనల్ హౌస్ కండి ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ ಶಕುಂತಲಾ ದೇವಿ ಸಂಗೀತದ ಪಿತಾಮಹ ಪುರಾಣಧರ್ಮ ದಾಸರು ರೈತನ ಮಿತ್ರ ಎಲ್ಲರೂ ಬೆಳ್ಳಿ ಚುಕ್ಕೆ ಅಂತ ಯಾವುದು ಕರೀತಾರೆ ಸುಭದ್ರ ಶ್ರೀರಾಮನ ಭಕ್ತ ಬಾಲಾನಂತ ಸಾರ್ವತ್ರಿಕ ದ್ರಾವಕ ನೀರ ಪಿಕ್ಚರ್ ಒಳಗ ನಂಬರ್ 1 ಹೀರೋ ಆಗಿ ಮೊದಲು ಡಾಕ್ಟರ್ ಪ್ರಶಸ್ತಿ ಪಡೆದವರು ಡಾಕ್ಟರ್ ರಾಜ್ಕುಮಾರ್ ಬಿಗ್ ಬಾಸ್ ಸೀಸನ್ 11 ರ ವಿನ್ನರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಸಿಲಿಕಾನ್ ಸಿಟಿ ಬೆಂಗಳೂರು ಸೂರ್ಯನ ನಿಜವಾದ ಬಣ್ಣ ಸಸ್ಯದ ಸುಂದರವಾದ ಭಾಗ ಹೂವು ರಾಷ್ಟ್ರೀಯ ಹಾಕಿ ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಚರ್ಮ ಶಾಸ್ತ್ರಿ ಡ್ಯಾಮ್ ಅದೇ મત ಹೇಳೋ ಕೈ ಕೆ ಸೈಡ್ ರೂ ಬೈಂಸ್ರು ಪಂಚೇಂದ್ರಗಳು ಯಾರು ಕಣ್ಣ ಮೂಗಾ ನಾಲ್ಗಿ ಚರ್ಮತಿವಿ ಕೋಲಮಿ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು ಪಿ ರಾಜ ಕರ್ನಾಟಕ ರಾಜಧಾನಿ ಬೆಂಗಳೂರು ದೇಶ ಭಾರತ ಐದು ಪ್ರಾಣಿಗಳ ಹೆಸರು ಹುಲಿ ಸಿಂಹ ಕರಡಿ ಐದು ವಾಹನಗಳು ಗಾಡಿಗಳ ಹೆಸರು आई तो हंड्रड वर्ड्स रहे। माँ का ये सितापला आरंजु बनाना है। सब। What is your no? name? मेरा नाम है सरस्ते। What is your father name? Father name no? गुर्जा। Father name बसर। What is your mother name? Mother name गुर्जा। What is your sister name? Sister name जनवीरा। English में कितने दर्द के अंतरा? चांडा। English में कुंद्रा का? शिरो। बाई लड़का? कमीना। ओबला का? ओ। जल्दी बेड़ा बेड़ा। Nancy?